ಪ್ರೀತಿಯ ವೀಕ್ಷಕರೇ, naturelifedk YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು triphala ಚೂರ್ಣವನ್ನ ನಮ್ಮ ಆರೋಗ್ಯದ ಸಮಸ್ಯೆಗಳಿಗೆ ಹೇಗೆ ಬಳಸಿಕೊಳ್ಳಬೇಕು ಮತ್ತು ಇದನ್ನ ಬಳಸುವುದರಿಂದ ಅಡ್ಡ ಪರಿಣಾಮಗಳೇನಾದರೂ ಇದೆಯೇ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. triphala ಚೂರ್ಣದ ಲಾಭಗಳೇನು? ಪ್ರತಿನಿತ್ಯ ಈ triphala ಚೂರ್ಣವನ್ನ ನಿಯಮಿತವಾಗಿ ಬಳಕೆ ಮಾಡಿದರೆ 100ಕ್ಕೂ ಹೆಚ್ಚು ಆರೋಗ್ಯದ ಸಮಸ್ಯೆಗಳಿಂದ ನೀವು ದೂರವಿರಬಹುದು. triphala ಚೂರ್ಣವನ್ನ ಬಳಸುವ ವಿಧಾನ: ಪ್ರತಿದಿನ 1ರಿಂದ 5 ಗ್ರಾಂ triphala ಚೂರ್ಣವನ್ನ ಪ್ರತಿಯೊಬ್ಬರು ತೆಗೆದುಕೊಳ್ಳಬಹುದು. ರಾತ್ರಿ ಹೊತ್ತು ಹಾಲು ಅಥವಾ ಜೇನುತುಪ್ಪದ ಜೊತೆ ಇದನ್ನ ತೆಗೆದುಕೊಳ್ಳಬಹುದು. ಯಾವ ರೀತಿ ಆರೋಗ್ಯದ ಸಮಸ್ಯೆಗೆ ತ್ರಿಫಲವನ್ನ ಹೇಗೆ ಬಳಸಬೇಕು ಎಂಬುದನ್ನ ನೋಡೋಣ. ಮಲಬದ್ಧತೆ. ತ್ರಿಫಲವು ಮಲಬದ್ಧತೆಯಿಂದ ಪರಿಹಾರವನ್ನ ಪಡೆಯಲು ಬಳಸಲಾಗುವ ಅತ್ಯಂತ ಸಾಮಾನ್ಯವಾದ ಆಯುರ್ವೇದದ ಸೂತ್ರವಾಗಿದೆ. ಉಲ್ಬಣಗೊಂಡ ವಾತದೋಷದಿಂದಾಗಿ ಮಲಬದ್ಧತೆಯು ಉಂಟಾಗುತ್ತದೆ. ಇದು ಆಗಾಗ ಜಂಕ್ ಫುಡ್ ಸೇವನೆ, ಕಾಫಿ ಅಥವಾ ಚಹಾದ ಅತಿಯಾದ ಸೇವನೆ, ರಾತ್ರಿ ತಡವಾಗಿ ಮಲಗುವುದು, ಒತ್ತಡ ಮತ್ತು ಖಿನ್ನತೆಯ ಕಾರಣದಿಂದಾಗಿ ಇರಬಹುದು. ಈ ಎಲ್ಲಾ ಅಂಶಗಳು ದೊಡ್ಡ ಕರುಳಿನಲ್ಲಿ ವಾತವನ್ನ ಉಲ್ಬಣಗೊಳಿಸುತ್ತವೆ ಮತ್ತು ಮಲಬದ್ಧತೆಗೂ ಕೂಡ ಇದು ಕಾರಣವಾಗುತ್ತದೆ. ತ್ರಿಫಲವನ್ನ ತೆಗೆದುಕೊಳ್ಳುವುದು ಮತ್ತು ಅದರ ಸಮತೋಲನದ ಗುಣಲಕ್ಷಣಗಳಿಂದಾಗಿ ಮಲಬದ್ಧತೆಯನ್ನ ನಿವಾರಿಸಲು ಸಹಾಯ ಮಾಡುತ್ತದೆ. ತೆಗೆದುಕೊಳ್ಳುವ ಸಲಹೆ: triphala ಪುಡಿಯನ್ನ 2 ಚಮಚಗಳಷ್ಟು ತೆಗೆದುಕೊಂಡು ಮಲಬದ್ಧತೆಯನ್ನ ತೊಡೆದು ಹಾಕಲು ಮಲಗುವ ಸಮಯದಲ್ಲಿ ಅದನ್ನ ಉಗುರು ಬೆಚ್ಚಗಿನ ನೀರಿನಿಂದ ಸೇವಿಸುವುದು ಉತ್ತಮ. ಇದಲ್ಲದೆ ಮಲಬದ್ಧತೆ ಆಗುವ ಸಂದರ್ಭದಲ್ಲಿ 5 ಗ್ರಾಂ triphala ಚೂರ್ಣವನ್ನ ಜೇನುತುಪ್ಪದಲ್ಲಿ ಉಂಡೆಯ ರೀತಿ ಮಾಡಿ ಅರ್ಧ ಲೋಟ ಹಾಲಿನ ಜೊತೆ ಕುಡಿದರೆ ಮಲಬದ್ಧತೆಯ ಸಮಸ್ಯೆ ಪರಿಹಾರವಾಗುತ್ತದೆ. ನಿಶಕ್ತಿ, ಸುಸ್ತು. ಇದಕ್ಕಾಗಿ ದಿನನಿತ್ಯದ ಆರೋಗ್ಯದ ಸಮಸ್ಯೆಗಳ ವಿರುದ್ಧ ಹೋರಾಡಲು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ತ್ರಿಫಲವನ್ನ ಬಳಸಲಾಗುತ್ತದೆ. ಇದನ್ನ ಬಳಸುವ ಸಲಹೆ: ಲಘು ಆಹಾರದ ನಂತರ ಬೆಳಿಗ್ಗೆ 2 ಚಮಚದಷ್ಟು triphala ಪುಡಿಯನ್ನ ಜೇನುತುಪ್ಪದೊಂದಿಗೆ ತೆಗೆದುಕೊಳ್ಳಬಹುದು. ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಇದನ್ನ ಪ್ರತಿದಿನ ಸ್ವಲ್ಪ ದಿವಸ ತೆಗೆದುಕೊಳ್ಳಬೇಕು. ಯಕೃತ್ತಿನ ಸಮಸ್ಯೆಗಳು. triphala ಯಕೃತ್ತಿನ ಸಮಸ್ಯೆಗಳನ್ನ ಸರಿಪಡಿಸಲು ಸಹಾಯ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಯಕೃತ್ತು ಅಗ್ನಿ ಮತ್ತು ಪಿತ್ತ ದೋಷಗಳೊಂದಿಗೆ ನಿಕಟ ಸಂಬಂಧವನ್ನ ಹೊಂದಿದೆ. ಅಗ್ನಿ ಮತ್ತು ಪಿತ್ತ ದೋಷದಲ್ಲಿನ ಯಾವುದೇ ಅಸಮತೋಲನವು ಯಕೃತ್ತಿನ ದುರ್ಬಲತೆಗೆ ಕಾರಣವಾಗುತ್ತದೆ. ತ್ರಿಫಲದ ನಿಯಮಿತ ಸೇವನೆಯು ಅದರ ತ್ರಿದೋಷ ಸಮತೋಲನದ ಗುಣಗಳಿಂದಾಗಿ ಅಗ್ನಿ ಮತ್ತು ಪಿತ್ತವನ್ನ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಅದರ ರಾಸಾಯನಿಕ ಸ್ವಭಾವದಿಂದಾಗಿ ಇದು ಯಕೃತವನ್ನ ಆರೋಗ್ಯಕರವಾಗಿ ಮತ್ತು ಬಲವಾಗಿ ಇರಿಸುತ್ತದೆ. ಇದಕ್ಕಾಗಿ triphala ರಸವನ್ನ 2-3 ಚಮಚದಷ್ಟು ತೆಗೆದುಕೊಳ್ಳಿ. ಅಷ್ಟೇ ಪ್ರಮಾಣದ ನೀರನ್ನ ಅದಕ್ಕೆ ಸೇರಿಸಿ ದಿನಕ್ಕೆ ಅಥವಾ 2 ಬಾರಿ ಆಹಾರವನ್ನ ತೆಗೆದುಕೊಳ್ಳುವ ಮೊದಲು ಅದನ್ನ ಕುಡಿಯಿರಿ.
ಬೊಜ್ಜು. ತ್ರಿಫಲವು ತೂಕವನ್ನ ಕಡಿಮೆ ಮಾಡಲು ಸುರಕ್ಷಿತವಾದ ಆಯುರ್ವೇದದ ಸೂತ್ರಗಳಲ್ಲಿ ಒಂದಾಗಿದೆ. ತೂಕದ ಹೆಚ್ಚಳವು ಅನಾರೋಗ್ಯಕರ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದಾಗಿ ದುರ್ಬಲ ಜೀರ್ಣಕಾರಿಗೆ ಕಾರಣವಾಗುತ್ತದೆ. ಇದು ಶೇಖರಣೆಯನ್ನ ಹೆಚ್ಚಿಸುತ್ತದೆ ಮತ್ತು ಮೇದಧಾತುಗಳಲ್ಲಿ ಅಸಮತೋಲನವನ್ನ ಉಂಟು ಮಾಡುತ್ತದೆ ಮತ್ತು ಸ್ಥೂಲತಾ ಕಾಯಿಗೂ ಕೂಡ ಇದು ಕಾರಣವಾಗುತ್ತದೆ. ತ್ರಿಫಲವನ್ನ ತೆಗೆದುಕೊಳ್ಳುವುದು ಅದರ ಹಸಿವನ್ನ ಮತ್ತು ಜೀರ್ಣಕಾರಿ ಗುಣಲಕ್ಷಣಗಳಿಂದ ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಇದು ಮೇದಧಾತುವಿನ ಅಸಮತೋಲನವನ್ನ ಸರಿಪಡಿಸುತ್ತದೆ. ತ್ರಿಫಲವು ಅದರ ಗುಣಗಳಿಂದಾಗಿ ಕರುಳಿನಿಂದ ತಾಜಾ ವಸ್ತುಗಳನ್ನ ತೆಗೆದುಹಾಕುತ್ತದೆ. ಇದನ್ನು ತೆಗೆದುಕೊಳ್ಳುವ ಸಲಹೆ: triphala ಪುಡಿಯ 2 ಚಮಚಗಳನ್ನ ತೆಗೆದುಕೊಳ್ಳಿ. ಸ್ಥೂಲಕಾಯತೆಯನ್ನ ನಿಯಂತ್ರಿಸಲು ಮಲಗುವ ವೇಳೆಗೆ ಅದನ್ನ ಉಗುರು ಬೆಚ್ಚಗಿನ ನೀರಿನಿಂದ ಸೇವಿಸುವುದು ಉತ್ತಮ. triphala ಪುಡಿ ಅರ್ಧದಿಂದ 2 ಚಮಚದಷ್ಟು ದಿನಕ್ಕೆ ಒಮ್ಮೆ ಅಥವಾ 2 ಬಾರಿ ತೆಗೆದುಕೊಳ್ಳಬಹುದಾಗಿದೆ. ಅಜೀರ್ಣ ಅಥವಾ ಬೇದಿ. ಅಜೀರ್ಣ ಅಥವಾ ಬೇದಿಯ ಸಂದರ್ಭದಲ್ಲಿ 2 ಚಮಚ ನೀರಿನ ಜೊತೆ 1 ಚಮಚ ಚೂರ್ಣವನ್ನ ಚೆನ್ನಾಗಿ ಕುದಿಸಿ ಶೋಧಿಸಿ ಅದಕ್ಕೆ ಸ್ವಲ್ಪ ನೀರು ಬೆರೆಸಿ ಕುಡಿಯಬೇಕು. ಕೂದಲು. 1 ಚಮಚ triphala ಚೂರ್ಣವನ್ನ 2 ಚಮಚ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಶೋಧಿಸಿ ತಲೆಗೆ ಹಚ್ಚಿಕೊಂಡರೆ ತಲೆಯ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತದೆ. ಚರ್ಮದ ಸಮಸ್ಯೆ, ಮುಟ್ಟಿನ ಸಮಸ್ಯೆ ಮತ್ತು ತೂಕದ ನಿಯಂತ್ರಣಕ್ಕೂ triphala ಚೂರ್ಣ ರಾಮಬಾಣ. ಜ್ವರ. triphala ಚೂರ್ಣ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಅದರ ಮುಖಾಂತರ ವಿವಿಧ ತರದ ಜ್ವರಗಳೊಡನೆ ಹೋರಾಡಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆ. triphala ಚೂರ್ಣವು ನಮ್ಮ ದೇಹದ ಪಚನ ಕ್ರಿಯೆಯನ್ನ ಹೆಚ್ಚಿಸುವ ಮುಖಾಂತರ ಆಹಾರ ಉತ್ತಮವಾಗಿ ಜೀರ್ಣವಾಗುವಂತೆ ಮಾಡುತ್ತದೆ. ಅಲ್ಲದೆ ದೇಹದಲ್ಲಿನ ಕೊಬ್ಬಿನ ಅನವಶ್ಯಕ ಶೇಖರಣೆಯನ್ನ ಕೂಡ ಇದು ತಡೆಗಟ್ಟುತ್ತದೆ. ರಕ್ತ ಶುದ್ಧಿ. triphala ಚೂರ್ಣ ರಕ್ತ ಶುದ್ಧಿ ಮಾಡಲು ಸಹಕಾರಿ. ರಕ್ತದ ಸಂಚಾರವನ್ನ ಸುಗಮಗೊಳಿಸುತ್ತದೆ. ಹೀಗೆ ಶ್ವಾಸಕೋಶ ಹಾಗೂ ಯಕೃತ ಶುದ್ಧ ಮಾಡಲು ಸಹಾಯ ಮಾಡುತ್ತದೆ. ಶ್ವಾಸಕೋಶ ಹಾಗೂ ಯಕೃತ ಸಂಬಂಧಿಸಿದ ಹಲವಾರು ಕಾಯಿಲೆಗಳನ್ನ ದೂರ ಮಾಡುತ್ತದೆ. ಇದಲ್ಲದೆ ನೈಸರ್ಗಿಕ ವಿರೇಚವಾಗಿರುವ ಈ triphala ಚೂರ್ಣವ ಕೆಲಸ ಮಾಡಲಿದ್ದು ಹಲವು ಬಗೆಯ ಕ್ಯಾನ್ಸರ್ಗಳಿಂದ ದೂರವಿರಲು ಈ triphala ಚೂರ್ಣ ಸಹಕರಿಸುತ್ತದೆ ಎಂಬುದನ್ನ ಈಗಾಗಲೇ ಹಲವು ಸಂಶೋಧನೆಗಳು ಬಹಿರಂಗಪಡಿಸಿವೆ. ಅಡ್ಡ ಪರಿಣಾಮಗಳ ಬಗ್ಗೆ ನೋಡುವುದಾದರೆ, ಅತಿ ಆದರೆ ಅಮೃತವೂ ವಿಷ ಎಂಬ ಮಾತಿದೆ. triphala ಚೂರ್ಣ ಆರೋಗ್ಯಕರ ಅಂಶಗಳನ್ನ ಹೊಂದಿದೆಯಾದರೂ ಅದರ ಅತಿಯಾದ ಬಳಕೆ ಕೆಲವರಲ್ಲಿ ಅಡ್ಡ ಪರಿಣಾಮಗಳನ್ನ ಉಂಟು ಮಾಡಬಹುದು. ಹೀಗಾಗಿ triphala ಚೂರ್ಣವನ್ನ ವೈದ್ಯರ ಸಲಹೆಯಂತೆ ನೀವು ಸೇವಿಸಿ. ಈ ಟಿಪ್ಸ್ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲಾ ವಿಡಿಯೋ ಸಹ ಸಿಗತ್ತೆ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಧನ್ಯವಾದ.